ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬಹಳಷ್ಟು ಜನ ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ಮೊನ್ನೆ ಏಳನೇ ತಾರೀಕು ಮುಂಬೈನಲ್ಲಿ ಸಂಜಯ್ ಖಾನನ ಪತ್ನಿ ಜರೀನ್ ಖಾನ್ ಅವರು ವಿಧಿವಶರಾದರು. ಸಂಜಯ್ ಖಾನ್ ಯಾರು ಅಂತ ತಮಗೆ ಹೇಳಬೇಕು ಅಂತಂದರೆ, ಈತ ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಅಗ್ನಿ ದುರಂತ ಆಯ್ತಲ್ಲ, ಆ ಸೀರಿಯಲ್ನ ನಿರ್ಮಾಪಕ, the sword of Tipu Sultan ಅಂತ. ಈ ಎಲ್ಲ ಸೋದರರು ಏನಿದ್ದಾರೆ ಇವರೆಲ್ಲ ಬಾಲಿವುಡ್ನಲ್ಲಿದ್ದವರು. ಫಿರೋಜ್ ಖಾನು, ಫಿರೋಜ್ ಖಾನ್ ಸೋದರ ಸಂಜಯ್ ಖಾನ್, ಇವರೆಲ್ಲ ಬಾಲಿವುಡ್ನಲ್ಲಿದ್ದವರು. ಫಿರೋಜ್ ಖಾನ್ ಭಾಳ ಫೇಮಸ್ ಆಗಿದ್ದು ಯಾಕೆಂದ್ರೆ ಆ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಸ್ನೇಹಿತ ಆತ ಅನ್ನುವಂಥ ಕಾರಣಕ್ಕೋಸ್ಕರ ಫಿರೋಜ್ ಖಾನ್ ಭಾಳ ಪ್ರಸಿದ್ಧನಾದಂಥ ವ್ಯಕ್ತಿ. ಪ್ರಸಿದ್ಧ ಅನ್ನೋಕ್ಕಿಂತ ಕುಪ್ರಸಿದ್ಧ ಅನ್ನಬೇಕು. ಆತನ ಸೋದರ Sanjay Khan, Sanjay Khan the sword of Tipu Sultan ಅನ್ನುವಂಥ ಸೀರಿಯಲ್ ಮಾಡ್ತಾ ಇದ್ದಂಥ ವ್ಯಕ್ತಿ. ಭಾಳ ದೊಡ್ಡದಾದಂಥ ಅಗ್ನಿ ದುರಂತ ಆಗತ್ತೆ. ಆದ ಸಂದರ್ಭದಲ್ಲಿ ಬಹಳಷ್ಟು ಜನ ಜೂನಿಯರ್ ಆರ್ಟಿಸ್ಟ್ಗಳು ಸಂತ್ರಸ್ತರಾಗ್ತಾರೆ, ಬಹಳಷ್ಟು ಜನ ಈ ಅಗ್ನಿ ಆಕಸ್ಮಿಕದಲ್ಲಿ ಅವಘಡದಲ್ಲಿ ಪ್ರಾಣ ಬಿಡ್ತಾರೆ. ಇದು ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದದ್ದು. ಆತನ ಪತ್ನಿ ಹೆಸರು ಜರೀನ್ ಖಾನ್ ಅಂತೇಳಿ. ಯಾರು ಈ ಜರೀನ್ ಖಾನ್? ಈ ಜರೀನ್ ಖಾನ್ ಅನ್ನೋರು ಒಬ್ಬ ಸಿನಿಮಾ ನಟಿ. ಏಕ್ ಏಕ್ ಫುಲ್ ದೋ ಮಾಲಿ, ಆಮೇಲೆ ತೇರೆ ಘರ್ ಕೆ ಸಾಮನೆ, ಅರವತ್ತರ ದಶಕದ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದಾಕೆ, ರೂಪದರ್ಶಿಯಾಗಿದ್ದಕ್ಕೆ, ಮಾಡೆಲ್ ಆಗಿದ್ದಾಕೆ. ಈಕೆಯನ್ನು ಅರವತ್ತಾರರ ಸುಮಾರಿಗೆ ಈ ಸಂಜಯ್ ಖಾನ್ ವರಿಸ್ತಾರೆ. ಈ ಸಂಜಯ್ ಖಾನ್ ಹೆಸರು ಸಂಜಯ್ ಖಾನ್ ಅಲ್ಲ, ಈತನ ಹೆಸರು ಶಹಾ ಅಬ್ಬಾಸ್ ಅಲಿ ಖಾನ್ ಅಂತೇಳಿ. ಈ ಮುಸಲ್ಮಾನ ಸಿನಿಮಾ ನಟರಿಗೆ ಹಿಂದೂ ಹೆಸರಿಟ್ಕೊಳ್ಳುವಂಥ ಒಂದು ಪರಂಪರೆ ಆ ಕಾಲದಲ್ಲಿ ನಡೆದು ಬಂದಿತ್ತು. ಇದು ದಿಲೀಪ್ ಖಾ ದಿಲೀಪ್ ಕುಮಾರ್ನಿಂದ ಹಿಡಿದು ಭಾಳಷ್ಟು ಜನ ಆ ರೀತಿ ಹಿಂದೂಗಳ ಹೆಸರಿಟ್ಕೊಂಡು ನಮಗೆ ಟೊಪಿಗೆ ಹಾಕುವಂಥ ಒಂದು ಹವ್ಯಾಸವನ್ನು ಆ ಕಾಲದಲ್ಲಿ ಬೆಳೆಸ್ಕೊಂಡಿದ್ರು. ಅದರ ಮುಂದುವರಿದ ಭಾಗವಾಗಿ ಈ ಸಂಜಯ್ ಖಾನ್ ಕೂಡ ಅದೇ ರೀತಿ ಹೆಸರಿಟ್ಕೊಂಡು, ಈತ ಅಶ್ರಫಿ ಮುಸಲ್ಮಾನ್, ಈ ಸಹ ಮೂಲತಃ ಪಠಾಣ್ ಅಂತ ಹೇಳ್ತಾರೆ, ಅಫ್ಘಾನಿ ಇರಾನಿ ಅಂತ ಇವ್ರಿಗೆ ಅಲ್ಲಿಯ ಸಂಪ್ರದಾಯ. ಅವರಲ್ಲಿ ಬಹತ್ತರ ಫಿರ್ಕೆ ಅಂತ ಇದ್ದಾವೆ, ಅಂದರೆ ಎಪ್ಪತ್ತೆರಡು ಉಪಜಾತಿಗಳಿದಾವಂತೆ ಮುಸಲ್ಮಾನರಲ್ಲಿ. ನಮ್ಮಲ್ಲಿ ಹೇಳ್ತಾರಲ್ಲ, ಹಿಂದೂ ಹಿಂದುತ್ವದಲ್ಲಿ ಅಸ್ಪೃಶ್ಯತೆ ಇರುತ್ತೆ, ಮೇಲು ಕೀಳು ಅನ್ನುವಂಥ ಭಾವನೆ ಇದೆ, ಸವರ್ಣೀಯರು ಬೇರೆ ದಲಿತರು ಬೇರೆ ಅಂತ ಮಾಡ್ತೀರಿ ಅಂತ ಹಿಂದೂಗಳ ಮೇಲೆ ಇನ್ನೆಲ್ಲದ ಹಾಗೆ ಆರೋಪ ಮಾಡ್ತಾರಲ್ಲ, ಅದೇ ರೀತಿ ಇಸ್ಲಾಂ ಮತದಲ್ಲಿಯೂ ಇದೆ, ಕ್ರಿಶ್ಚಿಯನ್ ಮತದಲ್ಲಿಯೂ ಇದೆ ಅಂತ ಭಾಳ ಜನರಿಗೆ ಗೊತ್ತೇ ಇಲ್ಲ. ಹಾಗೆ ಇಸ್ಲಾಂನಲ್ಲಿ ಉಚ್ಚ ಕುಲ ಅನ್ಸ್ಕೊಂಡಿರುವಂಥ ಪಠಾಣ್ರಲ್ಲಿ ಈತ ಬರ್ತಾನೆ ಸಂಜಯ್ ಖಾನ್. ಈ ಸಂಜಯ್ ಖಾನ್ನ ಪತ್ನಿ ಜರೀನ್ ಖಾನ್. ಈಕೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಎಂಬತ್ತೊಂದು ವರ್ಷ, ಪಾಪ ಹಸುನಿಗಿದ್ರು.
ವಿಷಯ ಅದಲ್ಲ. ವಿಷಯ ಏನು ಅಂತಂದರೆ, ZARINE KHAN Sanjay ಖಾನ್ನ ಪತ್ನಿಯಾಗಿದ್ದರೂ ಕೂಡ, ಶಾ ಅಬ್ಬಾಸ್ ಅಲಿ ಖಾನ್ ಅನ್ನುವಂಥ ಒಬ್ಬ ಮುಸಲ್ಮಾನನನ್ನು ಮದುವೆಯಾಗಿದ್ದರೂ ಕೂಡ, ಪಠಾಣನನ್ನು, ಆಕೆಯ ಅಂತಿಮ ಕ್ರಿಯೆಯನ್ನು ಹಿಂದೂ ಧರ್ಮದ ರೀತಿ ರಿವಾಜುಗಳ ಪ್ರಕಾರ ನಡೆಸಲಾಯಿತು. ಆಕೆಯ ಪುತ್ರನಂತ ಜಯದ್ ಖಾನ್ ಆಕೆಯ ಅಂತಿಮ ಸಂಸ್ಕಾರ ವಿಧಿವಿಧಾನಗಳನ್ನು ನೆರವೇರಿಸಿದರು. ಆತನೇ ಅಗ್ನಿಸ್ಪರ್ಶ ಮಾಡಿದರು. ಹಿಂದ್ಗಡೆ ಈ ಸಂಜಯ್ ಖಾನ್ ನಿಂತಿದ್ದ. ಉಳಿದ ಸೋದರ ಸೋದರಿಯರೆಲ್ಲ ಇದ್ರು. ನಾಲ್ಕು ಜನ ಮಕ್ಕಳವ್ರಿಗೆ. ಒಬ್ಬರು ಸುಜೇನ್ ಖಾನ್ ಅಂತೇಳಿ ಹೃತಿಕ್ ರೋಷನ್ ಮದುವೆ ಆಗಿದ್ದರು. ಮುಂದೆ ಅವರಿಬ್ಬರ ಮಧ್ಯೆ ವಿಚ್ಛೇದನ ಆಯಿತು, ತಮಗೆಲ್ಲ ಗೊತ್ತಿರೋ ವಿಚಾರ. ಹೃತಿಕ್ ರೋಷನ್ ಕೂಡ ಈ ಅಂತಿಮ ಸಂಸ್ಕಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಆಮೇಲೆ ಜೊತೆಗೆ ತೈಮೂನ್ ಖಾನ್ ಅಂತ ಒಬ್ಬರು, ಫರ್ಹಾ ಖಾನ್ ಅಂತ ಒಬ್ಬ ಲೇಡಿ, ಒಟ್ಟು ನಾಲ್ಕು ಜನ ಮಕ್ಕಳವ್ರಿಗೆ. ಜಯದ್ ಖಾನು ಆಕೆಯ ಅಂತಿಮ ಸಂಸ್ಕಾರ ನೆರವೇರಿಸಿದರು. ಆತ ಅಗ್ನಿಯನ್ನು ಹಿಡ್ಕೊಂಡು ಹೋಗುವಂಥ ವಿಡಿಯೋಗಳು ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದ್ದಾವೆ. ಏನಿದು ಆಶ್ಚರ್ಯ, ಅದು ಹೆಂಗೆ ಸಾಧ್ಯ? ಒಬ್ಬ ಕಟ್ಟಾ ಮುಸಲ್ಮಾನನ ಕುಟುಂಬದಲ್ಲಿ ಇಷ್ಟು ವರ್ಷ ಜೀವನ ಮಾಡಿ, ಹತ್ತೊಂಬತ್ತು ನೂರ ಅರವತ್ತಾರಲ್ಲಿ ಮದುವೆ ಆಗಿರೋದು, ಇಷ್ಟು ವರ್ಷ ಜೀವನ ಮಾಡಿದ ಹೆಣ್ಮಗಳ ಅಂತಿಮ ಸಂಸ್ಕಾರವನ್ನು ಇಸ್ಲಾಂ ಧರ್ಮದ ಪ್ರಕಾರ ಕಬರಸ್ಥಾನ್ನಲ್ಲಿ ಆಕೆ ಅಂತಿಮ ಸಂಸ್ಕಾರ ಮಾಡಲಾರದೆ ಹಿಂದಿ ರೀ ಹಿಂದೂ ರೀತಿ ರಿವಾಜುಗಳ ಪ್ರಕಾರ ನಮ್ಮ ಪುರೋಹಿತರನ್ನು ಕರೆಸಿ ಯಾಕೆ ಅಗ್ನಿಸ್ಪರ್ಶ ಮಾಡಿಸಲಾಯಿತು? ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ. ನಿಮಗೆ ಗೊತ್ತು, ತೊಂಬತ್ತರ ದಶಕದಲ್ಲಿ ಭಾಳ ಅತ್ಯಂತ ಯಶಸ್ವಿಯಾದಂಥ ಧಾರಾವಾಹಿ ಯಾವುದಾದ್ರೂ ಇದ್ದರೆ ಆ ಕಾಲದಲ್ಲಿ Tipu, the sword of Tipu Sultan. Ramayana ಮಹಾಭಾರತಕ್ಕೆ counter ಕೊಡಲಿಕ್ಕೆ ಮುಸಲ್ಮಾನರು ಒಂದು ಧಾರಾವಾಹಿ ತರಬೇಕು ಅಂತ ನಮ್ಮ ದೇಶದಲ್ಲಿ ಅವಾಗೊಂದು ಸೆಕ್ಯುಲರ್ ಅನ್ನುವಂಥ ಒಂದು ಜಾಡ್ಯ ಅಂಟುಕೊಂಡಿದ್ದಿಲ್ಲ, ಅಂಟು ರೋಗ, ಸಾಂಕ್ರಾಮಿಕ ರೋಗ. ಅದಕ್ಕೆ ಅನುಗುಣವಾಗಿ ಟಿಪ್ಪು ಸುಲ್ತಾನ್ ಮೇಲೆ ಮಾಡೋಣ, ಟೈಗರ್ ಟಿಪ್ಪು ಸುಲ್ತಾನ್ ಮಾಡೋಣ ಅಂಥೇಳಿ the sword of Tipu Sultan ಅಂತ ಧಾರಾವಾಹಿ ಮಾಡಿಸೋದು. ಯಾರ ಕಡೆ ಮಾಡಿಸ್ಬೇಕು? ಒಬ್ಬ ಮುಸಲ್ಮಾನ ಕಡೆನೇ ಮಾಡಿಸ್ಬೇಕು. ಯಾರ ಕಡೆ ಮಾಡಿಸ್ಬೇಕು? ಶಾ ಅಬ್ಬಾಸ್ ಅಲಿ ಖಾನ್ ಅಂದರೆ ಸಂಜಯ್ ಖಾನ್ ಕಡೆ ಮಾಡಿಸೋಣ ಅಂತ ಆತನಿಗೆ ಅನುಮತಿಯನ್ನು ಕೊಡಲಾಯಿತು. ದುರಂತ ಅಂದರೆ ಆ ಪ್ರೀಮಿಯರ್ ಸ್ಟುಡಿಯೋ ಮೈಸೂರಿನಲ್ಲಿ ನಡೆದಂಥ ಅಗ್ನಿ ದುರಂತದ ಸಂದರ್ಭದಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಭಾಗ ಸಂಜಯ್ ಖಾನ್ನ ದೇಹ ಸಂಪೂರ್ಣವಾಗಿ ಸುಟ್ಟು ಹೊರಟೋಗಿತ್ತು. ಆತ ಬದುಕುವ ಯಾವ ಸಾಧ್ಯತೆಗಳು ಇರಲಿಲ್ಲ. ಡಾಕ್ಟ್ರು ಕೈ ಚೆಲ್ಲಿ ಬಿಟ್ಟಿದ್ರು, ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಪ್ಲಾಸ್ಟಿಕ್ ಸರ್ಜರಿಯಿಂದ ಕೂಡ ಈತನ ರಿಪೇರಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಾಗಿತ್ತು. ಆ ಸಂದರ್ಭದಲ್ಲಿ ಈತನ ಮೇಲೆ ಎಪ್ಪತ್ತಾರು ಸರ್ಜರಿಗಳನ್ನು ಮಾಡಲಾಗುತ್ತೆ, ಶಸ್ತ್ರಕ್ರಿಯೆಗಳನ್ನು. ಹದಿಮೂರು ತಿಂಗಳುಗಳ ಕಾಲ ಈತ I C ಯುನಲ್ಲಿರ್ತಾನೆ ಸಂಜಯ್ ಖಾನ್. ಹದಿಮೂರು ತಿಂಗಳು. ಡಾಕ್ಟರ್ ಹೇಳಿರ್ತಾರೆ ಯಾವುದೇ ಕಾರಣಕ್ಕೂ ಬದುಕುವ ಸಾಧ್ಯತೆ ಇಲ್ಲ, ನಾವು ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ ಹೊರಗಡೆ ಹೋದರೆ ಈತನ ಬಾಡಿಗೆ ಇನ್ಫೆಕ್ಷನ್ ಆಗಿಬಿಡುತ್ತೆ, ಇನ್ಫೆಕ್ಷನ್ ಆದರೆ ಅದು ರೌರವ ನರಕ, ಅದನ್ನು ಈತನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹೈಜೀನ್ ದೃಷ್ಟಿಯಿಂದ ಈತನನ್ನು ನಾವು I C ಯುನಲ್ಲಿ ಇಟ್ಟಿದ್ದೀವಿ. ಈತನಿಗೆ ಬೇರೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ಗಳನ್ನು ಕೊಡಲಿಕ್ಕೆ ಆಗೋದಿಲ್ಲ. ಏನೇ ಇದ್ದರೂ ಇದು ಸರ್ಜರಿಗಳನ್ನ ಮಾಡ್ತಾ ಇರಬೇಕು, ಎಲ್ಲೆಲ್ಲಿ ಸಮಸ್ಯೆ ಆಗಿದ್ದೋ ಅದನ್ನು ಉಲ್ಬಣಗೊಳ್ಳಲಾರ್ದಾಗಿ ನೋಡ್ಕೊಳ್ಬೇಕು. ಅಷ್ಟು ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ. ಎಷ್ಟು ಕೋಟಿ ರೂಪಾಯಿ ಹಾಕಿದ್ರು ನೀವು ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಮೂಲತಃ ಈ ಖಾನ್ ಸೋದರರಿದ್ದಾರಲ್ಲ ಇವರು, ಫಿರೋಜ್ ಖಾನು, ಸಂಜಯ್ ಖಾನ್ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಮೂಲತಃ ಬೆಂಗಳೂರಿನವರು. ಇವರು ಬೆಂಗಳೂರಿನಲ್ಲಿ ಫಿರೋಜ್ ಖಾನ್ ಸ್ಟಡ್ ಫಾರ್ಮ್ ಇತ್ತು ಕನಕಪುರ ರೋಡಲ್ಲಿ, ಭಾಳ ಜನರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ದೊಡ್ಡಬಳ್ಳಾಪುರ ರೋಡದಲ್ಲಿ ಒಂದು ಎಸ್ಟೇಟ್ ಇತ್ತು. ಆವಾಗ ಈತ ಆಸ್ಪತ್ರೆಯಲ್ಲಿದ್ದ ಸಂದರ್ಭದಲ್ಲಿ ಬೆಂಗಳೂರಿನ ಆಂಜನೇಯ ದೇವಸ್ಥಾನದಿಂದ ಒಬ್ಬ ಪುರೋಹಿತರು ಬರ್ತಾರೆ. ಪುರೋಹಿತರು ಬಂದು ಆಸ್ಪತ್ರೆಯಲ್ಲಿ ಈತನನ್ನು ನೋಡಿ ಆತನಿಗೆ ಒಂದಷ್ಟು ಭಸ್ಮವನ್ನು ಕೊಡ್ತಾರೆ, ಆಮೇಲೆ ಒಂದಿಷ್ಟು ಕುಂಕುಮ ಕೊಡ್ತಾರೆ, ಅಕ್ಷತೆಯನ್ನು ಕೊಡ್ತಾರೆ. ನನಗೆ ಆಂಜನೇಯ ರಾತ್ರಿ ದರ್ಶನವನ್ನು ಕೊಟ್ಟು ಈತನನ್ನು ಬದುಕಿಸುವುದು ನನ್ನ ಜವಾಬ್ದಾರಿ, ಆತನಿಗೆ ಹನುಮಾನ್ ಚಾಲೀಸ ಪಠಣ ಮಾಡಲಿಕ್ಕೆ ಹೇಳಿ ಅಂತ ನನ್ನ ಕನಸಿನಲ್ಲಿ ಹೇಳಿದ್ದಾರೆ ಅಂತ ಅವ್ರ ಕುಟುಂಬದವ್ರಿಗೆ ಪುರೋಹಿತ ಹೋಗಿ ಹೇಳ್ತಾನೆ. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ ಇದು. ಇಡೀ ಕುಟುಂಬದವರೆಲ್ಲ ಸೇರಿರ್ತಾರೆ, ನಾಲ್ಕು ಜನ ಮಕ್ಕಳು, ಹೆಂಡ್ತಿ, ಆಮೇಲೆ ಆತನ ಸೋದರ ಫಿರೋಜ್ ಖಾನ್ ಎಲ್ಲ ಇರ್ತಾರೆ ಜೊತೆಗೆ. ಬಂದು ಈಗ ಮುಳುಗುವವನಿಗೆ ಹುಲ್ಲು ಕಡ್ಡಿಯ ಆಸರೆ ಅಂತೆ. ಯಾವಾಗ ಈ ರೀತಿ ಪುರೋಹಿತರು ಬಂದು ಹೇಳಿದರು, ತಕ್ಷಣದಲ್ಲಿ ಆ ಕುಟುಂಬದವರು ಏನು ಮಾಡ್ತಾರೆ ಅಂತಂದರೆ ಈತನ ಪಕ್ಕದಲ್ಲಿ, ದಿಂಬಿನ ಪಕ್ಕದಲ್ಲಿ ಹನುಮಾನ್ ಚಾಲೀಸ ಹಾಕಲಿಕ್ಕೆ ಶುರು ಮಾಡ್ತಾರೆ. ಹನುಮಾನ್ ಚಾಲೀಸ ಪಠಣ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆತನಿಗೆ ಭಸ್ಮ ಕುಂಕುಮಗಳನ್ನು ಲೇಪನ ಮಾಡ್ತಾರೆ. ಡಾಕ್ಟ್ರಿಗೆ ಅಚ್ಚರಿ ಆಗಿಬಿಡ್ತದೆ. ನೋಡ ನೋಡ್ತಾ ಇರೋ ಹಾಗೆ ಯಾವ ಪೇಷಂಟು ಬದುಕೋದೇ ಇಲ್ಲ ಅಂತ ವೈದ್ಯರು ಹೇಳಿದರು, ಆ ಪೇಷಂಟು ನೀವು ನಿ ಆಶ್ಚರ್ಯಕರ ರೀತಿಯಲ್ಲಿ, ನಿಧಾನಕ್ಕೆ ಅಲ್ಲ, ಆಶ್ಚರ್ಯಕರ ಮಿರಾಕ್ಯುಲಸ್ಲಿ ಆತ ಚೇತರಿಸ್ಕೊಳ್ಳಿಕ್ಕೆ ಶುರು ಮಾಡಿಬಿಡ್ತಾರೆ ಸಂಜಯ್ ಖಾನ್. ನೋಡಿ ನೋಡ್ತಾ ಆತನ ದೇಹದ ಸ್ಕಿನ್ನು ಸರಿ ಹೋಗ್ಲಿಕ್ಕೆ, ಚರ್ಮ ಸರಿ ಹೋಗ್ಲಿಕ್ಕೆ ಶುರು ಆಗುತ್ತೆ. ಬಿಳಿ ಬಿಳಿ ಪಜ ಪ್ಯಾಚಸ್ ಮೈ ತುಂಬ ಇರ್ತವೆ. ಆದರೆ ಯಾವ ಆತನ ಒಳಗಡೆ ಆರ್ಗನ್ಗಳ ಮೇಲೆ ಪರಿಣಾಮ ಬೀರ್ತಾ ಇತ್ತಲ್ಲ, ಅದೆಲ್ಲ ಸರಿ ಹೋಗುವಂಥ ಪ್ರಕ್ರಿಯೆ ಶುರು ಆಗ್ಬಿಡ್ತು ಬಾಡಿ ಒಳಗಡೆ ಶುರು ಆಗುತ್ತೆ. ಡಾಕ್ಟರ್ ಅಚ್ಚರಿ ಪಟ್ಬಿಡ್ತಾರೆ, ಏನು ಮಾಡಿದ್ರಿ ನೀವು, ಯಾವ ಔಷಧಿ ಕೊಡ್ತಾ ಇದ್ದೀರಿ? ಇಲ್ಲ, ಏನು ಮಾಡ್ತಾ ಇಲ್ಲ ನಾವು, ಅವ್ರಿಗೆ ಯಾವಾಗ ಅವರ ರೂಮ್ನಲ್ಲಿ ಹೋಗ್ತೀವೋ ಅಲ್ಲಿ ನಾವು ಹನುಮಾನ್ ಚಾಲೀಸ ಇಡ್ತಾ ಇದ್ದೀವಿ, ಹನುಮಾನ್ ಚಾಲೀಸ ಪಠಣ ಮಾಡ್ತಾ ಇದ್ದೀವಿ, ಈ ಭಸ್ಮ ಇದೆ ನೋಡಿ, ಭಸ್ಮ ಹಚ್ತಾ ಇದ್ದೀವಿ ಅಂತ. ಯಾವ ಪುರೋಹಿತ ಬಂದು, ಅರ್ಚಕರು ಬಂದು ಈತನಿಗೆ ಭಸ್ಮವನ್ನು ಕೊಟ್ಟಿದ್ರು ಆತನನ್ನು ಹುಡ್ಕೊಂಡು ಹೋಗಲಾಗತ್ತೆ. ಹುಡ್ಕೊಂಡು ಹೋಗಿ ಆತನಿಗೆ ಹೇಳ್ತಾರೆ, ಇಲ್ಲ, ಈತನ ಮೇಲೆ ಪ್ರತಿ ದಿವಸ ಈತನ ಹೆಸರಲ್ಲಿ ನೀವು ಸಂಕಲ್ಪ ಮಾಡಿ ಪೂಜೆ ಮಾಡಿ ಬಂದು ಆವಾಗ ಆವಾಗ ದೇವರ ಪ್ರಸಾದವನ್ನು ಕೊಡ್ತಾಯಿರಿ, ನಮ್ಗೆ ಭಾಳ ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ಮುಂದೆ ಕಾಲಾಂತರದಲ್ಲಿ ಹದಿಮೂರು ತಿಂಗಳುಗಳ ನಂತರ ಈತನನ್ನು, ಸಂಜಯ್ ಖಾನ್ನ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಲಾಗತ್ತೆ. ಬಿಡುಗಡೆ ಮಾಡಿದ ಮೇಲೆ ಆತನ ಮನೆಯಲ್ಲಿ ದೊಡ್ಡದಾದಂಥ ಆರಾಧನೆ ನಡೆಯುತ್ತೆ. ಹನುಮಂತನ ಆರಾಧನೆ ಶುರುವಾಗುತ್ತೆ, ಹನುಮಂತನ ದೇವರ ಪೂಜೆ ಶುರುವಾಗುತ್ತೆ. ಈ ಜರೀನ್ ಖಾನ್ ಏನು ಎಂಬತ್ತೊಂದು ವರ್ಷದ ಜರೀನ್ ಖಾನ್ ತೀರ್ಕೊಂಡ್ರಲ್ಲ, ಆ ಜರೀನ್ ಖಾನ್ ನಿತ್ಯ ಉಪಾಸನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಉಪವಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವತಃ ಈತ ಕೂಡ, ಸಂಜಯ್ ಖಾನ್ ಕೂಡ ಹನುಮಂತನ ಉಪವಾ ಉಪಾಸನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದ ಮೇಲೆ ಆತನಿಗೆ ಅಚ್ಚರಿದಾಯಕವಾಗಿ ದೂರದರ್ಶನದಿಂದ ಒಂದು ಆಫರ್ ಬರುತ್ತೆ. ಏನಂತಂದರೆ, ಜೈ ಹನುಮಾನ್ ಅನ್ನುವಂಥ ಒಂದು ಸೀರಿಯಲ್ ಮಾಡಲಿಕ್ಕೆ ನಿಮ್ಮ ಕಡೆ ಆಗತ್ತಾ ಅಂತೇಳಿ. ಅಷ್ಟೊತ್ತಿಗೆ ಜರ್ಜರಿತಗೊಂಡು ಟಿಪ್ಪು ಸುಲ್ತಾನ್ ಧಾರಾವಾಹಿಯಿಂದ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಹೋಗಿ ಎಲ್ಲ ಆಗಿ ಹೋಗಿರುತ್ತೆ.
ಕಾಕತಾಳೀಯವೋ ಅಥವಾ ದೈವ ಪ್ರೇರಣೆಯೋ ಗೊತ್ತಿಲ್ಲ, ಜೈ ಹನುಮಾನ್ ಸೀರಿಯಲ್ ನೀವು ಮಾಡ್ತೀಯಾ ಅಂತ ಕೇಳಿದಾಗ ಆತನಿಗೆ ದೇವರೇ ಭಗವಂತನೇ ಇಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ ಅಂತ ಅಚ್ಚರಿ ಆಗಿಬಿಡುತ್ತೆ. ಆತ ಅದ್ರ ಮೇಲೆ ಸಂಶೋಧನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಯಾವ ದೂರದರ್ಶನದಲ್ಲಿ ರಾಮಾಯಣ ಮಹಾಭಾರತ ಅಂತ ಸೀರಿಯಲ್ ಬಂದವೋ ಅದೇ ದೂರದರ್ಶನದಲ್ಲಿ ನ್ಯಾಷನಲ್ ಚಾನಲ್ನಲ್ಲಿ ಒಂದು ನೂರ ಎಪ್ಪತ್ತೆಂಟು ಕಂತುಗಳ ಜೈ ಹನುಮಾನ್ ಅನ್ನುವಂಥ ಧಾರಾವಾಹಿಯನ್ನು ಶುರು ಮಾಡ್ತಾನೆ ಸ್ವತಃ ಸಂಜಯ್ ಖಾನ್. ದುಡ್ಡಿರೋದಿಲ್ಲ, ಸಾಲ ಮಾಡಿ ತೊಗೊಂಬರ್ತಾನೆ ದುಡ್ಡನ್ನ, ತಾನೇ ನಿರ್ಮಾಣ ಮಾಡ್ತಾನೆ, ತಾನೇ ನಿರ್ದೇಶನ ಮಾಡ್ತಾನೆ, ತಾನೇ ವಾಲ್ಮೀಕಿಯ ಪಾತ್ರವನ್ನು, ಮಹರ್ಷಿ ವಾಲ್ಮೀಕಿಯ ಪಾತ್ರವನ್ನು ತಾನೇ ನಿರ್ವಹಿಸ್ತಾನೆ. ಭಾಳ ಅಚ್ಚರಿದಾಯಕವಾದ ಸ್ಟೋರಿ ಇದು. ನೋಡ್ ನೋಡ್ತಾ ಇರೋ ಹಾಗೆ ಜನಪ್ರಿಯಗೊಂಡ್ಬಿಡುತ್ತೆ ಧಾರಾವಾಹಿ, ದುಡ್ಡಿನ ಹೊಳೆ ಹರಿಲಿಕ್ಕೆ ಶುರುವಾಗ್ಬಿಡುತ್ತೆ. ಹನುಮಂತ ಬಾಲ ಹನುಮಾನಿದ್ದ ಹಿಡಿದು ಆತ ರಾಮನ ಭಕ್ತನಾಗುವವರೆಗೂ, ಆತ ರುದ್ರನ ಪರಕಾಯ ಪ್ರವೇಶ ಅಂದರೆ ರುದ್ರನ ಪ ಅಪರಾವತಾರ ಎನ್ನುವ ರೀತಿಯಲ್ಲಿ ಆತ ಆತನ ಇಡೀ ಮಹಾತ್ಮೆಯನ್ನು ಅದರಲ್ಲಿ ಹೇಳಲಾಗತ್ತೆ. ಅತ್ಯಂತ ಜನಪ್ರಿಯವಾದ ಧಾರಾವಾಹಿ ಆಗಿಬಿಡುತ್ತೆ. ಆವಾಗಿನಿಂದ ಆ ಕುಟುಂಬದವರು ಇಸ್ಲಾಂ ಧರ್ಮದವರು ಆದರೂ ಕೂಡ ಹನುಮಂತನ ಉಪಾಸನೆಯನ್ನು ನಿಲ್ಲಿಸೋದಿಲ್ಲ. ಈಕೆ ಇದಲ್ಲ ZARINE ಖಾನ್. ZARINE ಖಾನ್ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಈಗ ಹೇಳ್ತೀನಿ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಯಾವಾಗ ಈತನ ತಾಯಿಯಿಂದ ಆಕೆಯ ತಾಯಿ ಪರಿಚಯ ಆಗಿರ್ತಾರೆ. ಜರೀನ್ ಖಾನ್ನ ತಾಯಿ ಮತ್ತು ಸಂಜಯ್ ಖಾನ್ನ ತಾಯಿ ಒಂದು ನಿಕಾಹದಲ್ಲಿ ಭೇಟಿಯಾಗಿರ್ತಾರೆ. ಭೇಟಿಯಾದ ಸಂದರ್ಭದಲ್ಲಿ ಆಕೆ ಮೂಲತಃ ಹಿಂದೂ, ಆಕೆ ಹೆಸರು ಜರೀನ್ ಕಟ್ರಕ್ ಅಂತೇಳಿ. ಪಾರ್ಸಿಯ ಒಂದು ಪಂಗಡದ ಮೂಲಕ ಹಿಂದೂ ಧರ್ಮವನ್ನೇ ಪಾಲಿಸ್ತಾ ಇದ್ದಂಥ ಒಂದು ಸಮುದಾಯದಿಂದ ಬಂದಂಥ ಹೆಣ್ಮಗಳಾಕೆ ಕತ್ರಕ್ ಅಂತೇಳಿ ಆಕೆ ಅಡ್ಡ ಹೆಸರು, ಸರ್ನೇಮ್ ಅಂತ ಕರಿತೀವಿ ನಾವು. ಆಕೆಯನ್ನು ಈಗ ಈತ ಅಷ್ಟೊತ್ತಿಗೆ ಭಾಳ ಫೇಮಸ್ ಆಗಿಬಿಟ್ಟಿರ್ತಾಳೆ ಆಕೆ ಜರೀನ್ ಕಟ್ರಕ್. ಜರೀನ್ ಕಟ್ರಕ್ ಅಷ್ಟೊತ್ತಿಗೆ ಸಿನಿಮಾದಲ್ಲಿ ನಟಿಸ್ತಾ ಇರ್ತಾಳೆ. ಏಕ್ ಫುಲ್ ದೋ ಮಾಲಿ ಬಂದಿರುತ್ತೆ, ತೇರೆ ಘರ್ ಕೆ ಸಾಮ್ನೆ ಸಿನಿಮಾ ಬಂದಿರುತ್ತೆ. ಆಕೆಯ ಸೌಂದರ್ಯಕ್ಕೆ ಮಾರು ಹೋಗಲಾರದವರೇ ಇರೋದಿಲ್ಲ. ಆ ಕಾಲಘಟ್ಟದಲ್ಲಿ ರೂಪದರ್ಶಿಯಾಗಿಯೂ ಹೆಸರು ಮಾಡಿದಂಥ ಈಕೆಯನ್ನು ಪ್ರಪೋಸ್ ಮಾಡ್ತಾನೆ ಸಂಜಯ್ ಖಾನ್. ಅವಾಗ ಆಕೆ ಒಂದು ಮಾತು ಹೇಳ್ತಾಳೆ, ನಮ್ಮ ಇಡೀ ಕುಟುಂಬ ಹಿಂದೂ ಧರ್ಮವನ್ನು ಪಾಲಿಸ್ಕೊಂಡು ಬಂದಿದೆ, ನೀನು ಇಸ್ಲಾಂ ಧರ್ಮದವನಾಗಿರೋದ್ರಿಂದ ನಾನು ನಿನ್ನನ್ನು ಮದುವೆ ಆಗೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಧರ್ಮ ನನಗೆ ಸಂಬಂಧವೇ ಇಲ್ಲ, ನನಗೆ ನೀನು ಬೇಕಷ್ಟೇ ಅಂತ. ಅವಾಗ ಆಕೆ ಕಂಡೀಷನ್ ಹಾಕ್ತಾಳೆ, ಏನಂತ, ನಾನು ನನ್ನ ಧರ್ಮವನ್ನು ಪಾಲಿಸ್ತೇನೆ, ನಿನ್ನ ಧರ್ಮವನ್ನು ಪಾಲಿಸಲಿಕ್ಕೆ ನಾನು ಅಡ್ಡಿ ಮಾಡೋದಿಲ್ಲ, ನನ್ನ ಪಾಡಿಗೆ ನನ್ನ ಧರ್ಮವನ್ನು ನಾನು ಪಾಲಿಸ್ತೇನೆ, ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತೀನಿ, ನಿನ್ನ ಪಾಡಿಗೆ ನೀನು ನಿನ್ನ ಧರ್ಮವನ್ನು ನಮಾಜ್ ಆದರೂ ಮಾಡ್ಕೊ, ಏನಾದ್ರು ಮಾಡು, ಆ ಒಪ್ಪಿಗೆ ಇದ್ದರೆ ನಿನ್ನ ಮದುವೆ ಆಗ್ತೇನೆ. ಹಾಗೆ ಆ ಕಾಲದಲ್ಲಿ ಒಂದು ಎಮ್ ಒ ಯು ಮಾಡಿಕೊಂಡು ಮದುವೆಯಾದಂಥ ಕುಟುಂಬ ಇದು. ಮುಂದೆ ಯಾವ ಇಸ್ಲಾಂ ಧರ್ಮದ ಅಪರಾವತಾರ ಅನ್ಸ್ಕೊಂಡಿದ್ನೋ ಈ ಶಹಾ ಅಬ್ಬಾಸ್ ಅಲಿ ಖಾನ್ ಉರ್ಫ್ ಸಂಜಯ್ ಖಾನ್ ಮುಂದೆ ಹನುಮಂತನ ಭಕ್ತನಾಗ್ತಾನೆ. ಆತನ ಮಗ ಜಾಯದ್ ಖಾನ್ ತನ್ನ ತಾಯಿ ತೀರ್ಕೊಂಡ ಸಂದರ್ಭದಲ್ಲಿ ಆ ಅಗ್ನಿಕಲಶವನ್ನು ಹಿಡ್ಕೊಂಡು ಹೋಗಿ ಅಪರಕರ್ಮವನ್ನು ನೆರವೇರಿಸ್ತಾನೆ. ಅಷ್ಟೇ ಅಲ್ಲ, ಮುಂದೆ ಹದಿಮೂರು ದಿವಸಗಳ ಕಾಲ ಏನು ಕ್ರಿಯಾಕರ್ಮಗಳು ನಡಿಬೇಕಲ್ಲ, ಅಷ್ಟು ಕ್ರಿಯಾಕರ್ಮಗಳನ್ನ ಹಿಂದೂ ಧರ್ಮದ ಪ್ರಕಾರವೇ ನಡೆಸಿ ವೈಕುಂಠ ಸಮಾರಾಧನೆಯನ್ನು ಕೂಡ ಮಾಡಿಸ್ತೀನಿ ಅಂತ ಒಂದು ಸಂದರ್ಶನದಲ್ಲಿ ಅಲ್ಲಿ ಬಂದಿರುವಂಥ ಪುರೋಹಿತರು ಹೇಳಿದರು.
ಅಲ್ಲಿಗೆ ಒಂದು ಒಂದು ಪ್ರೇಮ ಅನ್ನೋದು ಧರ್ಮವನ್ನು ಮೀರಿ ಹೇಗೆ ತನ್ನ ವ್ಯಾಪ್ತಿಯನ್ನು ಬೆಳೆಸ್ಕೊಳ್ತೀವಿ, ಹೇಗೆ ಹನುಮಂತ ಒಬ್ಬ ಇಸ್ಲಾಂ ಧರ್ಮೀಯನನ್ನು ಹೇಗೆ ಬಚಾವ್ ಮಾಡ್ತಾನೆ, ಮುಂದೆ ಆತನ ಮಹಾತ್ಮೆಯನ್ನು ಹೊಗಳಲಿಕ್ಕೆ ಆತ ಧಾರಾವಾಹಿಯನ್ನು ಮಾಡುವಂಥ ಪ್ರಸಂಗ ಬರುತ್ತೆ. ಇಂಥ ವೈಪ ವಿಚಿತ್ರಗಳು ನಮ್ಮ ಬದುಕಿನಲ್ಲಿ ಬೇಕಾದಷ್ಟು ನಡೀತಾ ಇರ್ತವೆ. ನಮಗೆ ಅದನ್ನು ಗಮನಿಸುವಂಥ ಕಣ್ಣುಗಳಿರೋದಿಲ್ಲ ಅಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.